ಟೀಚರಾ? ಅಯ್ಯೋ ದುರ್ವಿಧಿಯೇ, ನನಗೆ ನಿಮ್ಮ ಎರಡನೇ ಕ್ಲಾಸ್ ಡುಮ್ಮಿ ಟೀಚರ್ ಎರಡನೇ ಕ್ಲಾಸಲ್ಲೇ ಫೇಲ್ ಮಾಡಿಬಿಟ್ರು. ನೀನಾದರೂ ಪಾಸ್ ಮಾಡವ್ವ ಟೀಚರ್ ಅವ್ವ. ಯಪ್ಪ ದೇವ್ರೇ, ನಿನ್ನ ಪಾಸ್ ಮಾಡಬೇಕು ಅಂತ ಅಂದರೆ ಏನದು ಡಾಲಿ ಡಾರ್ಲಿಂಗ್ ಸಂತು ಅಂತ ನೀಟಾಗಿ ಸಂತು ಅಂತ ಸಂತೋಷ್ ಅಲ್ಲ, ನಿನ್ನ ಹೆಸರು ಸಂತೋಷ್ ಅಂತ ಇಟ್ಕೋಬೇಕು. ನೀಟಾಗಿ ಪಾಸ್ ಮಾಡಬೇಕು ಅಂದರೆ ಡೈಲಿ ಕ್ಲಾಸಿಗೆ ಬರಬೇಕು, ಹೋಮ್ವರ್ಕ್ ಕೊಟ್ಟಿದ್ದೆಲ್ಲನೂ ಮಾಡಬೇಕು, ಡೈಲಿ ಅಟೆಂಡೆನ್ಸ್ ಹಾಕ್ಬೇಕಷ್ಟೆ. ಅಯ್ಯೋ ನನಗೆ ಸ್ಕೂಲ್ಗೆ ನನಗೂ ಸ್ಕೂಲ್ಗೂ ಆಗಿ ಬರಲ್ಲ ಅಂತನಾ? Okay okay okay. Ashika Yashu ಅವರು ಸಪೋರ್ಟಲ್ಲಿದ್ದಾರೆ, ಹೇಗೆ ಸಪೋರ್ಟಲ್ಲಿರಲಿ ಅಂತ ವಿನಂತಿ. ಆದರೆ ಇವಾಗ ಏಜ್ ಆಗಿದೆ, ಯಾರು ಅಡ್ಮಿಷನ್ ಮಾಡ್ಕೊಳ್ಳಲ್ಲ, ಯಾರು ಅಡ್ಮಿಷನ್ ಮಾಡ್ಕೊಳ್ಳಲ್ವಂತೆ. ಅಯ್ಯಯ್ಯೋ ದುಡ್ಡಿದೆಯೇ. ಪ್ರಜ್ವಲ್ ಅವರು ಹಾಯ್ ಅಂತ ಹೇಳ್ತಾ ಇದ್ದಾರೆ. ಹಾಯ್ ಪ್ರಜ್ವಲ್ ಅವರೇ, ಲೈಕ್ ಮಾಡಿಲ್ಲ ಯಾಕೆ? ಯಾರು ಲೈಕ್ ಮಾಡೋದನ್ನ ಸ್ಟಾಪ್ ಮಾಡಿಬಿಟ್ರಪ್ಪ, ಯಾಕೆ ಯಾಕೆ ಏನಾಯಿತು? ಲೈಕ್ ಮಾಡಿ ಯಾಕೆ? ಸಪೋರ್ಟಲ್ಲಿದ್ದಾರೆ ಯಶ್ ಅವರು, ಸಪೋರ್ಟಲ್ಲಿರಲಿ ಅಂತ ವಿನಂತಿ. ಸ್ವಾತಿ ಸ್ವಾಗತ ಜೋರಿದೆ. ಹೌದೌದು, ಮತ್ತೆ ಇಷ್ಟೊತ್ತಿಗೆ ಬಂದ್ರಲ್ಲ ಅದಕ್ಕೆ ಸ್ವಾಗತ ಜೋರಿದೆ. ಪಾಪ ಪುಷ್ಪ ಅವ್ರು ಬರೋದು ಹೋಗೋದು ಬರೋದು ಹೋಗೋದು ಮಾಡಿ ಮಾಡಿ ಸುಸ್ತಾಗಿ ಹೋಗಿದ್ದಾರೆ ಅವರಂತೂ. ನಾನು ಬಂದರೆ ಕೇಳಿದೆ ಅಂತ ಹೇಳಿ ಅಂತ ಹೇಳಿದರು. ಅಣ್ಣ ನಾನು ಪ್ರೀತಿ ಮಾಡಿರಲಿಲ್ಲ, ಅವಳಿಗೆ ಎಸ್ ಎಮ್ ಎಸ್ ಮಾಡಿ ಬಿಟ್ಟು ಹೋದ್ಲು ಅಂತ. ನಾನು ಪ್ರೀತಿ ಮಾಡಿರಲಿಲ್ಲ, ಎಸ್ ಎಮ್ ಎಸ್ ಮಾಡಿಬಿಟ್ಲು ಹೋದ್ಲಾ? ಅಭಿ ಅವರು ಏನೋ ಡಿಲೀಟ್ ಮಾಡಿದ್ದಾರೆ. ಪ್ರಜ್ವಲ್ ಅವರು ಹಾಯ್ ಅಂತ ಹೇಳ್ತಾ ಇದ್ದಾರೆ. ಹಾಯ್ ಹಾಯ್ ಟೀಚರ್ ಟೀಚರ್, ನಮ್ಮ ಮುತ್ತಿನ ತಾತಾಗೆ ಹೊಗೆ ಹಾಕಿಸ್ಕೊಂಡಿದ್ದಾರೆ, ನಾನು ಹೋಗಿ ಅಳಬೇಕು, ಅದಕ್ಕೆ ನಾನು ಹೋಗ್ತೀನಿ ಟೀಚರ್ ಅಂತೆ. ಓಕೆ, ಸ್ವಲ್ಪ ಹೊತ್ತು ಹತ್ಬಿಟ್ಟು ಮತ್ತೆ ವಾಪಸ್ ಬರಬೇಕು, ಓಕೆನಾ? ಗೋ. ಟೀಚರ್ ಟೀಚರ್ ಒಂದು ಹಾಡು ಹೇಳಿ ಟೀಚರ್. ಟೀಚರ್ ಟೀಚರ್ ಒಂದು ಹಾಡು ಹೇಳಿ ಟೀಚರ್. ಭಾಳ ಒಳ್ಳೆಯವ್ರು ನಮ್ಮ ಮಿಸ್ಸು, ಏನು ಕೇಳಿದ್ರು ಎಸ್ ಎಸ್ಸು, ನಗ್ತಾ ನಗ್ತಾ ಮಾತಾಡಿಸ್ತಾರೆ, ಸ್ಕೂಲಿಗೆಲ್ಲ ಫೇಮಸ್ಸು. ಸಾಕು. ಜಗತ್ತಿನಲ್ಲಿ ನಮಗಾಗಿ ಒಬ್ಬಳ ಹೆಣ್ಣು, ಜಗತ್ತಿನಲ್ಲಿ ನಮಗಾಗಿ ಒಬ್ಬ ಒಬ್ಬಳು ಹೆಣ್ಣು ಕಾಯ್ತಾ ಇರ್ತಾಳೆ. ಸಮಯ ಬಂದಾಗ ಎಲ್ಲವೂ ನಡೆದಿ ನಡೆಯುತ್ತಾನೆ ಇರುತ್ತದೆ.
ಆದರೆ ಹೆಣ್ಣು ಹೊನ್ನು ಮಣ್ಣು ತಾವಾಗಿಯೇ ಒಲಿದು ಬರಬೇಕು. ಹೌದು, ಹಂಡ್ರೆಡ್ ಪರ್ಸೆಂಟ್ ನಿಜ ಇದು. ರಾಜೇಶ್ವರಿಯವರು ಹಾಯ್ ಅಂತ ಹೇಳ್ತಾ ಇದ್ದಾರೆ. ಹಾಯ್ ಹಾಯ್ ರಾಜೇಶ್ವರಿ ಅವರೇ, thank you so much. Like ಮಾಡಿಲ್ಲ ಅಂತಂದರೆ ಲೈಕ್ ಮಾಡಿ. ಇಲ್ಲ ಮಲ್ಲಿಕಾರ್ಜುನ್ ಅವರು ಹಂಡ್ರೆಡ್ ಪರ್ಸೆಂಟ್ ನಿಜ ಬ್ರೋ. ಹೌದು, ಹಂಡ್ರೆಡ್ ಪರ್ಸೆಂಟ್ ಅಲ್ಲ, ಟೂ ಹಂಡ್ರೆಡ್ ಪರ್ಸೆಂಟ್ ನಿಜ ಅದು. ಹೌದು, ಜಗತ್ತಲ್ಲಿ ಒಬ್ಬ ಮನುಷ್ಯ ಅಂತ ಹುಟ್ಟಿದ ಮೇಲೆ ಅವ್ರಿಗೆ ಆದಂತಹ ಒಬ್ಬ ಹೆಣ್ಣಾಗಲಿ ಗಂಡಾಗಲಿ ಇದ್ದೇ ಇರ್ತಾರೆ. ಅದು ನಮ್ಮ ಹಣೆಯಲ್ಲಿ ಬರದೇ ಇರುತ್ತೆ, ಇಂಥವ್ರಿಗೆ ಇಂಥವರೇ ಸಿಗಬೇಕು ಅಂತ ಫಿಕ್ಸ್ ಆಗಿರುತ್ತೆ. ಬಟ್ ಅದು ಸಿಗೋವರೆಗೂ ನಾವು ಕಾಯಬೇಕು. ಯಾರನ್ನ ಎಷ್ಟೇ ಲವ್ ಮಾಡಿದ್ರು ಅಷ್ಟೇ, ಎಷ್ಟೇ ಲವ್ ಮಾಡಲಿಲ್ಲ ಅಂತ ಅಂದರೂ ಅಷ್ಟೇ, ಅವ್ರು ನಮ್ಮ ಮನೇಲಿ ಇಲ್ಲ ಅಂತಂದರೆ ಅವ್ರು ಸಿಗಲ್ಲ. ನಮ್ಮ ಹಣೆಯಲ್ಲಿ ಬರೆದಿದ್ರೆ ಖಂಡಿತ ಸಿಕ್ಕೇ ಸಿಗ್ತಾರಷ್ಟೇ. ಸಂತೋಷ್ ಅದೇ ಮೇಡಮ್ ಹಾಯ್. ಟೀ ಆಯಿತಾ ಅಂತನಾ? ಟೀ ಇನ್ನೂ ಆಗಿಲ್ಲ. ನಾ ಟೈ ಟೀ ಎಲ್ಲ ಸ್ವಲ್ಪ ಕಡಿಮೆನೇ ಕುಡಿಯೋದು. ನಿಮ್ಮದು ಟೀ ಕಾಫಿ ಎಲ್ಲ ಆಯಿತಾ? ಕಿರಣ್ ನಾಯಕ್ ಅವರು ಹಾಯ್ ಅಂತ ಹೇಳ್ತಾ ಇದ್ದಾರೆ. ಹಾಯ್ ಹಾಯ್ ಕಿರಣ್ ನಾಯಕ್ ಅವರೇ, thank you so much ಲೈವ್ಗೆ join ಆಗಿದ್ದಕ್ಕೆ. ಯಾಕೆ ಯಾರು ಲೈಕ್ ಮಾಡ್ತಿಲ್ಲ? ಹೊಸದಾಗಿ ಜಾಯ್ನ್ ಆಗ್ತಾ ಇರೋರು ಲೈಕ್ ಮಾಡಿ, ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಹಾಗೆ ಇನ್ನು ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವೀಡಿಯೋಸ್ನ ನೋಡಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆದಷ್ಟು ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ ಆಯಿತಾ? ಯಾರೆಲ್ಲ ಲೈವಲ್ಲಿ ಇದ್ದೀರಾ? ಇಪ್ಪತ್ತ್ಮೂರು ಜನ ಇದ್ದೀರಾ. ಯಾಕೆ ಹೈಡಲ್ಲಿ ಇದ್ದೀರಾ? ಕಮೆಂಟ್ ಹಾಕಿ, ಕಮೆಂಟ್ ಹಾಕಿ, ಲೈಕ್ ಮಾಡಿ, ಕಮೆಂಟ್ ಹಾಕಿ, ಲೈಕ್ ಮಾಡಿ. ಯಾಕೆ ನನಗೆ ಏನೋ ಪ್ರಾಬ್ಲಮ್ ಆಗ್ತಾ ಇದೆ ನಂದು. ಯಾಕೆ ನಂದು ಶೋನೇ ಆಗ್ತಾ ಇಲ್ಲ? ಏನೋ ಪ್ರಾಬ್ಲಮ್ ಆಗಿದೆ ನಂದು. ನಂದು.